ಕೆರೆಕಟ್ಟೆ ಭಾಗದ ಎಲ್ಲ ಇವತ್ತಿನ ಈ ಘಟನೆಗೆ
ಅಲ್ಲಿ ಮಾತಾಡ್ಲಿ ಬಿಡಿ ಮಾತ್ರ, ಇಲ್ಲಿ ಮಾತಾಡಿ.
ಸಂತಾಪ ಸೂಚಿಸೋದಕ್ಕೆ ಮತ್ತು ಅವರಿಗೆ ನ್ಯಾಯ ಒದಗಿಸೋ ದೃಷ್ಟಿನಲ್ಲಿ ತಮ್ಮನ್ನೆಲ್ಲ ಸ್ವಾರ್ಥ ಬಿಟ್ಟು ತಾವಿಲ್ಲೆಲ್ಲ ಬಂದಿದ್ದೀರಿ. ಹಾಗಾಗಿ ತಮಗೆ ಅವ್ರ ಪರವಾಗಿ ಬಂದು ನಿಂತಿದ್ದಕ್ಕೆ ಎಲ್ಲ ಪಕ್ಷದ ಮುಖಂಡರುಗಳಿಗೆ, ಸಾರ್ವಜನಿಕ ಬಂಧುಗಳಿಗೆ, ವಿಶೇಷವಾಗಿ ಕೆರೆಕಟ್ಟೆ ಗ್ರಾಮದ ಎಲ್ಲ ಜನಸಾಮಾನ್ಯರಿಗೆ ನಾನು ಈ ಕ್ಷೇತ್ರದ ಶಾಸಕನಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ರಾಜ್ಯ ಸರ್ಕಾರದಲ್ಲಿ ಹಿಂದೆ ತಮಗೆಲ್ರಿಗೂ ಗೊತ್ತಿದೆ, ಐದು ಲಕ್ಷ ಇತ್ತು. ಅರಣ್ಯ ಇಲಾಖೆ ಅಧಿಕಾರಿಗಳ ಸತ್ರ ಇಪ್ಪತ್ತು ಲಕ್ಷ ಇತ್ತು. ಅದನ್ನು ನಾನೇ ಪ್ರಸ್ತಾಪ ಮಾಡಿ ಅವ್ರದ್ದೊಂದು ಜೀವನ ನಮ್ಮದೊಂದು ಜೀವನ ಅಂತೇಳಿ ಗಲಾಟೆ ಮಾಡಿ ಪತ್ರ ಕೊಟ್ಟು ಅದು ಐದರಿಂದ ಹದಿನೈದು ಮಾಡಿ ಈಗ ಇಪ್ಪತ್ತು ಲಕ್ಷ ರೂಪಾಯಿ ಮಾಡಿದ್ದಾರೆ. ಇಪ್ಪತ್ತು ಲಕ್ಷ ರೂಪಾಯಿ ಚೆಕ್ಕನ್ನು ಈಗ ವಿತರಣೆ ಮಾಡ್ತೇವೆ. ಅದ್ರ ಜೊತೆಗೆ ಹಿಂದೆ ಐದು ಲಕ್ಷ ರೂಪಾಯಿ ನನ್ನ ವೈಯಕ್ತಿಕ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಇಲಾಖೆ ಅಧಿಕಾರಿಗಳು ಸೇರಿ ಇನ್ನೂ ಐದು ಲಕ್ಷ ರೂಪಾಯಿನ ನಾವು ಮಾಡಿಕೊಡ್ತೀವಿ, ಇಪ್ಪತ್ತೈದು ಲಕ್ಷ ರೂಪಾಯಿ. ಅದ್ರ ಜೊತೆಗೆ ಏನು ತಾವೆಲ್ಲ ಕಳೆದ ಬಾರಿ ಒಂದು ಘಟನೆ ಆಯಿತು ಇಲ್ಲಿ, ಅದು ಪ್ರಾರಂಭಿಕವಾಗಿ ದೂರು ಕೊಡೋದ್ರಲ್ಲಿ ಸ್ವಲ್ಪ ಲೋಪ ಆಗಿದ್ರಿಂದ ಅದು ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗ ಆಗಲಿಲ್ಲ. ಅದಕ್ಕೂ ಈಗ ಅದನ್ನು ಈಗ ತಾವೆಲ್ಲ ತಮ್ಮೆಲ್ಲರ ಒತ್ತಡದ ಮೇರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ಅದನ್ನು ಕೂಡ ಐದು ಲಕ್ಷ ರೂಪಾಯಿ ನಾವೆಲ್ಲ ಸೇರಿ ಕೊಡುವಂಥ ಜವಾಬ್ದಾರಿ ನನ್ನದು ನನ್ನದು ನಾನು ಒಪ್ಕೊಂಡ್ಮೇಲೆ ನನ್ನದು. ಹಾಗಾಗಿ ಇನ್ನು ಮುಂದೆ ಈ ಅರಣ್ಯ ಈ ಒಂದು ಆನೆನ ಹಿಡಿಲಿಕ್ಕೋಸ್ಕರ ಈಗಾಗಲೇ ನಾನು ಪತ್ರ ಬರೆದು ಪತ್ರ ಬರೆದು ವಾಟ್ಸಪ್ಪಲ್ಲಿ ವಾಟ್ಸಪ್ಪಲ್ಲಿ ಈಗಾಗಲೇ ಕಳಿಸ್ಕೊಟ್ಟಿದ್ದೀನಿ. ಅರಣ್ಯ ಇಲಾಖೆಯವರಿಗೆ ಮತ್ತು P wild life P C Ray ಅವ್ರಿಗೆ ಕಳಿಸ್ಕೊಟ್ಟಿದ್ದೀನಿ. ಅವರು ಕೂಡ ಇದು ಮತ್ತೆ ಪುನಃ ಈ ಭಾಗದಲ್ಲಿ ಕಾಣಿಸ್ಕೊಂಡ್ರೆ ಇದಕ್ಕೆ ಹಿಡಿಯೋದಕ್ಕೆ ಕ್ರಮ ವಹಿಸ್ತೀವಿ ಅಂತೇಳಿ ಹೇಳಿದ್ದಾರೆ. ಇದು ನಾಲ್ಕು ಆನೆ ನಾವು ಹಿಡ್ಸಿದ್ದೀವಿ, ಬರತ್ತೆ ನಾಲ್ಕು ಆನೆ ಹಿಡ್ಸಿದ್ದೀವಿ. ಉಳಿದಂಥವನು ಕೂಡ ಹಿಡಿಯೋದಕ್ಕೆ ಈಗಾಗಲೇ ಪತ್ರ ಕೊಟ್ಟಿದ್ವಿ. ನಿಮ್ದೆಲ್ಲ ಸಹಕಾರ ಇರಲಿ, ಒತ್ತಡ ಇರಲಿ, ಅಗತ್ಯ ಬಿದ್ದಿರ್ಬೇಕಾದ್ರೆ ಬೆಂಗಳೂರಿಗೆ ಹೋಗಿ ಅರಣ್ಯ ಸಚಿವರಿಗೆ ಒತ್ತಡ ತರೋಣ. ಆಮೇಲೆ ತಾವೇನು ಈ ಭಾಗದಲ್ಲಿ ಒಂದು ಸಭೆ ಮಾಡಬೇಕು, ಜನಸಂಪರ್ಕ ಸಭೆ ಅಂತೇಳಿ ಹೇಳಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವರು ಹದಿನೇಳನೇ ತಾರೀಕು ನಿಗದಿ ಮಾಡಿದ್ದಾರೆ. ತಾವು ಲೋಕಸಭಾ ಸದಸ್ಯರನ್ನ ಮತ್ತು ಪಿ ಸಿ ರೈಗಳನ್ನೆಲ್ಲ ನಾವು ಕರೆಸ್ತೀವಿ. ಸಂಬಂಧಪಟ್ಟಂಥವ್ರನ್ನ ನಾವು ನೀವೆಲ್ಲ ಸೇರಿ ಒಂದು ಸುದೀರ್ಘವಾದ ಸಭೆ ನಡೆಸಿ ಈ ಭಾಗದ ಜನರಿಗೆ ನ್ಯಾಯ ಕೊಡಿಸುವಂಥ ಕೆಲಸಗಳನ್ನು ಪಕ್ಷಾತೀತವಾಗಿ ಮಾಡೋಣ. ಎಲ್ಲರೂ ಸಹಕಾರ ಕೊಡಿ. ಅವ್ರ ಕುಟುಂಬಸ್ಥರು ಅಂತ್ಯಕ್ರಿಯೆ ಪ್ರಕ್ರಿಯೆ ಮತ್ತು ಅವರೆಲ್ಲ ಬಂಧುಗಳು ಬಂದಂಥವ್ರು ಅಂತ್ಯ ಪ್ರಕ್ರಿಯೆ ಪ್ರಾರಂಭ ಮಾಡೋದಕ್ಕೆ ಅನುವು ಮಾಡಿಕೊಡಿ ಅಂತ ಹೇಳಿದ್ರು. ಹಾಗೇನೆ ಅವ್ರ ಕುಟುಂಬದವರಿಗೂ ಕೂಡ ಕೂಡಲೇ ಉದ್ಯೋಗ ಕೊಡುವಂಥ ಕೆಲಸಗಳನ್ನು ಮಾಡ್ತಾರೆ.
ಅಲ್ಲ, ಉದ್ಯೋಗ ಕೊಡೋದನ್ನ ಡಿ ಸಿ ಅವ್ರ ಹತ್ರ ಒಂದು ಇದು ಮಾಡಿಕೊಡಿ.
ಆಮೇಲೆ ಆಮೇಲೆ ಏನು ಅದು ಮಾತಾಡಾಯ್ತು, ಅವ್ರು ಪಿ ಸಿ ಎಫ್ ಅವರು ಮಾತಾಡಿ ಹೇಳಾಯ್ತು, ಹೇಳಿಸ್ತೀನಿ ಈಗ ವಾಪಸ್ ಅಲ್ಲಿಗೆ ಹೋಗಿದ್ರೆ ನಾವು ಅಲ್ಲಿ ಹೋಗೋಣ.
ಮಾತಾಡದೆ
ಅದಾದ ನಂತರ ಅವ್ರೇನು ರೋ ಇವರಿಗೆ ಅನಾರೋಗ್ಯ ಪೀಡಿತರಾಗಿದ್ದಾರೆ. ಅವರಿಗೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಮತ್ತು ನಾವು ಎಲ್ಲ ಸೇರಿ ಅವ್ರಿಗೂ ಕೂಡ ಇದಲ್ದಲೆ ಸಹಾಯ ಮಾಡೋಣ, ಅದಕ್ಕೆ ನಾವು ನೀವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತೀವಿ.
ಅದು ಸಹಾಯ ಅಂದ್ರೆ ಪ್ರತಿ ತಿಂಗಳು ಅವ್ರಿಗೆ ಟ್ರೀಟ್ಮೆಂಟ್ ಆಗ್ಬೇಕು ಆ ಮ- ಹೆಣ್ಮಗುವಿಗೆ.
ಅಲ್ಲ, ಪ್ರತಿ ಪ್ರತಿ ತಿಂಗಳು ಪ್ರತಿ ತಿಂಗಳು ಅಲ್ಲ ಪ್ರತಿ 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 ತಿಂಗಳು ಅಲ್ಲ ಪ್ರತಿ ತಿಂಗಳು ನಾಲ್ಕು ಸಾವಿರ ಕೊಡ್ತಾರೆ, ಪ್ರತಿ ತಿಂಗಳು ನಾಲ್ಕು ಸಾವಿರ ಕೊಡ್ತಾರೆ, ಅದು ಒಪ್ಕೊಂಡ್ರು
ಯಾಕಂದ್ರೆ ಮುಖ್ಯಮಂತ್ರಿ ಪರಿಹಾರ ನಿಧಿ ನಿಮಗೆ ಗೊತ್ತಿದೆ, ಲೇಟ್ ಆಗುತ್ತೆ. ಹಾ
ಸರ್, ಮತ್ತೆ
ಹಾ ಪ್ಲಸ್
ಪ್ರತಿ ತಿಂಗಳು.
ಇವ್ರದ್ದೆಲ್ಲರದ್ದು ಒಂದು ಸ question ಇರುವಂಥದ್ದು, ಇಲ್ಲಿ ನಮ್ಮ ನೆಮ್ಮದಿಯಾಗಿ ಬದುಕಕ್ಕೆ ಬಿಡ್ತಾ ಇಲ್ಲ.
ಈಗ E T F E T F ಒಂದು.
ಓ ಪುನರ್ವಸತಿ ಕೊಡಿ ಅಂತ ಹೇಳಿದ್ರೆ ಅದನ್ನು ಕೊಡ್ತಾ ಇಲ್ಲ.
ಅದು ಸತ್ಯ.
ಈಗ ಸತ್ತಾಗ ಚೆಕ್ ಇಟ್ಕೊಬರ್ತೀರಿ, ಆ ಥರ ತುರಿನ ಇದ್ದಾಗ ಇದು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅದರಲ್ಲಿ ಈಗ ಅದು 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 ಸಂಪೂರ್ಣ ಸರ್ಕಾರದ ತಪ್ಪು. ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಇವತ್ತು ಈ ರೀತಿ ಕಾಡು ಕಾಡು ಬೆಳೆಸೋದಕ್ಕೆ ಅವ್ರು ಇಪ್ಪತ್ತಲ್ಲ ಐವತ್ತು ಲಕ್ಷ ಖರ್ಚು ಮಾಡಿದ್ರು ಸಾಧ್ಯ ಇಲ್ಲ ಬೆಳೆಸೋಕ್ಕೆ. ಅರಣ್ಯ ಇಲಾಖೆಯಲ್ಲೂ ಈ ಥರದ ಕಾಡು ಎಲ್ಲೂ ಬೆಳೆಸಿಲ್ಲ. ಈ ಪ್ರಾಕೃತಿಕವಾಗಿ ಈ ಭಾಗದ ಜನರೇ ಬೆಳೆಸಿರೋ ಅಂಥದ್ದು. ಅದಕ್ಕೇನೆ ನಾನು ಹೇಳ್ತೀನಿ, ಸರ್ಕಾರ ನಾವು ಇವತ್ತು ಒತ್ತಾಯ ಮಾಡ್ತೀನಿ, ಅಧಿವೇಶನದಲ್ಲಿ ಮಾತಾಡ್ತೀನಿ, ಒನ್ ಇಷ್ಟು ಫೋರ್ ಪರಿಹಾರ ಕೊಡಬೇಕು, ಒನ್ ಟೈಮ್ ಕೊಡಬೇಕು ಅನ್ನೋ ಒತ್ತಡ ತರೋಣ. ಮತ್ತು ಅವ್ರು ಬೆಳೆದಂಥ ಎಲ್ಲ ಬೆಳೆಗಳಿಗೂ ಕೂಡ ಏನು A B grade C grade ಅಂತ ಮಾಡಿದ್ದಾರೆ, ಅದನ್ನು ಎ ಗ್ರೇಡ್ ಮಾಡಿಕೊಡ್ಬೇಕು. ಅದನ್ನು ನಾವು ಜನಸಂಪರ್ಕ ಸಭೆಯಲ್ಲಿ ನಾವೆಲ್ಲರೂ ಸೇರಿ ಒಕ್ಕಲೂರಿನ ಒತ್ತಾಯ ಮಾಡೋಣ. ಅವ್ರು ಕೇಳೋಂಥದ್ದು ನ್ಯಾಯ ಇದೆ.
ಅದ ಪರಿಹಾರ ಕೊಡಿ ಕೊಡಿ ಅಂತ ಅವ್ರೇನು ಭಿಕ್ಷೆ ಬೇಡ್ಬೇಕಂತೇಳಿ ನಿಮಗೆ ಗೊತ್ತಿದೆ, ಮೊನ್ನೆ ಕೂಡ ಬಂದಿದ್ರು.
ಅಲ್ಲ, ಅದೇ ನಾನು ಹೇಳಿದ್ನಲ್ಲ, ಸರ್ಕಾರ ತಪ್ಪಿದೆ ಅದರಲ್ಲಿ ಅಂತ ಹೇಳಿದ್ನಲ್ಲ. ಅವ್ರು ಅವ್ರು ಹೋಗ್ತಾ ಅವ್ರು ಇಲ್ಲಿಂದ ಬಿಟ್ಟು ಹೋಗ್ತೀವಿ ಅಂತ ಒಪ್ಕೊಂಡಿದಾರಲ್ಲ, ಅದೇ ಅವರು ಕೊಟ್ಟಂಥ ಸರ್ಕಾರಕ್ಕೆ, ಪ್ರಕೃತಿಗೆ, ಪರಿಸರಕ್ಕೆ ದೊಡ್ಡ ದೊಡ್ಡ ಕೊಡುಗೆ. ಅವರು ಅವರನ್ನು ಅವರನ್ನ ಅವರನ್ನು golden shape hand golden shake hand ಕೊಟ್ಟು ಕಳಿಸ್ಬೇಕು. ಸರ್ಕಾರದ ಜವಾಬ್ದಾರಿ ಕೊಡಬೇಕು. ಯಾಕೆಂದ್ರೆ ನಾವು ತಮಗೆ ಗೊತ್ತಿದೆ, ನಾವು ಮುತ್ತೋಡಿ ಮಾಡ್ಲ ಅಲ್ಲಿ ಹದಿಮೂರು ಹಳ್ಳಿ ಸ್ಥಳಾಂತರ ಮಾಡೋಂಥ ಸಂದರ್ಭದಲ್ಲಿ ಪುನರ್ ಅವ್ರ ವಸತಿನ ರಾಜ್ಯ ಸರ್ಕಾರ ಮಾಡ್ತು, ಅಲ್ಲಿ ಕಾಂಪನ್ಸೇಷನ್ ಕೇಂದ್ರ ಸರ್ಕಾರ ಕೊಡ್ತು, ಒಳ್ಳೆ ಪ್ಯಾಕೇಜ್ ಕೊಟ್ಟು ಅವರೆಲ್ಲರೂ ಭಾರಿ ಖುಷಿಯಾಗಿದ್ದಾರೆ. ಅದೇ ರೀತಿ ಇಲ್ಲೂ ಕೂಡ ನಾವೆಲ್ಲ ಚರ್ಚೆ ಮಾಡಿ ಮಾಡುವಂಥ ಎಲ್ಲ ಪ್ರಯತ್ನಗಳನ್ನ ಮಾಡೋಣ.
ಅಂದ್ರೆ ಶಾಶ್ವತ ಲಾಜಿಕಲ್ ಏನು ಬೀಳುತ್ತಾ ಈ ಸರಿ?
ಲಾಜಿಕಲ್ ಎಂಡ್ ಬೀಳಿಸ್ಬೇಕು, ಎಲ್ಲ ಸೇರಿ ಬೀಳಿಸ್ಬೇಕು. ನಾನು ನಿಮ್ಮ ಪರ ಇದ್ದೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.